ಎಲ್ರಿಗೂ ನಮಸ್ಕಾರ. ನಾನು ಸಿನಿಮಾ ಶುರು ಮಾಡುವಾಗ ಒಂದು ಎಂಟರ್ಟೈನ್ಮೆಂಟ್ ಸಿನಿಮಾ ಮಾಡಬೇಕು, ಅಂದರೆ ಜನನ್ನ ನಗಿಸ್ಬೇಕು ಮತ್ತು ಅಳಿಸ್ಬೇಕು ಅನ್ನೋ ಅಷ್ಟೇ ಕಾನ್ಸೆಪ್ಟ್ ಇಟ್ಕೊಂಡು ಶುರು ಮಾಡಿದ್ದು. ಕೆಲವೊಂದು ಸೀನ್ಗಳು ತುಂಬ ಚೆನ್ನಾಗಿ ಹಿಂಗೆ ಮಾಡಬೇಕು ಅಂತ, ಅಂದರೆ ಮನ ತಟ್ಟಬೇಕು ಅಂತೇಳಿ ಆ ಥರ ಹೇಳಿದ್ದೀವಿ. ಆ, ಖಂಡಿತವಾಗೂ ಒಂದು ಒಳ್ಳೆ ಕ್ಲೈಮ್ಯಾಕ್ಸ್ ಆಗುತ್ತೆ. ಲಾಸ್ಟ್ ತರ್ಟಿ ಮಿನಿಟ್ಸು ತುಂಬ ಕನೆಕ್ಟ್ ಆಗ್ತಾರೆ ಎಮೋಷ್ನಲಿ. ಸಾಂಗ್ ಬಗ್ಗೆ ಹೇಳೋದಿದ್ರೆ, ಸಾಂಗು ನನ್ನ ಕಮರ್ಷಿಯಲಿ, ಅದರಲ್ಲೂ ನನಗೆ ಬ ಪವನ್ ಸರ್ ಸಾಂಗ್ಸ್ ಎಲ್ಲ ನನಗೆ ತುಂಬ ಇಷ್ಟ ಆಗಿತ್ತು. ಗೂಗ್ಲಿ ಮಾಡಿದಾಗ ಆಗಿರ್ಬೋದು, ರಣವಿಕ್ರಮ ಇದೆಲ್ಲ. ಸೊ ಅವ್ರ ಥರ ಒಂದಷ್ಟು ಮಾಡಿದ್ದೀನಿ. ಆಮೇಲೆ ಸಿನಿಮಾ ನನಗೆ ಆ, ಚೇತನ್ ಸರ್ದು ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಮಾಡ್ತಾರೆ, ಸುನಿ ಸರ್ ಕ್ಲಾಸ್ ಮಾಡ್ತಾರೆ. ಸೊ ನಮ್ಮದು ಸೆಮಿ ಕಮರ್ಷಿಯಲ್ಲು. ಸೊ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಸೊ ಆದಷ್ಟು ಬೇಗ ಥಿಯೇಟ್ರಿಗೆ ಬರುತ್ತೆ, ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಅಂದ್ರೆ ನಿಮ್ಮ ಸಿನಿಮಾದಲ್ಲಿ ಇವ್ರು ಮೂರು ಜನ ಝಲಕ್ಕಿದೆ ಅಂತ ಹೇಳ್ತೀರಾ? ಓಕೆ, ನಮ್ಮ ನಾಯಕ ನಟ ರಂಜಿತ್ ಅವರು.
ಅಂತ ಫ್ರೆಂಡ್ ಇರಬೇಕು, ಆ ಫ್ರೆಂಡ್ ನಾನೇ ಆಗಿರಬೇಕು ಅಂತ ಹೇಳ್ತಾ ಸ್ಪೆಷಲ್ thanks Suni sir ಮತ್ತು ಚೇತನ್ ಸರ್, ಪವನ್ ಸರ್. ಯಾಕೆಂತಂದ್ರೆ ಅವ್ರು ಹೇಳಿದ್ರು ಹತ್ತು ವರ್ಷದ ಹಿಂದೆ ಇದ್ದಿದ್ದ ಇಂಡಸ್ಟ್ರಿ ಬೇರೆ, ಇವಾಗಿರೋದು ಬೇರೆ ಅಂತ. ಖಂಡಿತವಾಗ್ಲೂ ಹೌದು. ಯಾಕೆಂದ್ರೆ ಅವರು ಅಂತ ಕಷ್ಟಪಟ್ಟು ಇವತ್ತು ಬಂದಿರೋದಕ್ಕೆ, ಇವತ್ತು ಕಷ್ಟಪಟ್ಟು ಏನು ಇಷ್ಟಪಟ್ಟು ಸಿನಿಮಾ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋದು, ಅವರಿಗೆ ಸ್ಪೆಷಲ್ thanks ಹೇಳ್ತೀನಿ. ಆಮೇಲೆ ಅವ್ರು ಹೇಳ್ದಂಗೆ ಇವಾಗ ಒಂದು ಸಣ್ಣ ಮಟ್ಟಿಗೆ ಬ್ಯಾಡ್ ಇದೆ, ಅಂದರೆ ಜಾಸ್ತಿ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಅವ್ರು ಹೇಳ್ದಂಗೆ ವಾಪಸ್ ಮತ್ತೆ ರಿಟರ್ನ್ ಆಗುತ್ತೆ, ಥಿಯೇಟ್ರಿಗೆ ಬಂದೇ ಬರ್ತಾರೆ. ಯಾಕೆಂದರೆ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ನಾವು ಮೊಬೈಲಲ್ಲಾಗಲಿ ಟಿ ವಿಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನ ಮತ್ತೆ ಥಿಯೇಟ್ರಿಗೆ ಬಂದೇ ಬರ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ದಿಲ್ ಖುಷ್, ಖುಷಿ ಆಗುತ್ತೆ, ಮಾತಾಡೋಕ್ಕೆ ಖುಷಿ ಆಗುತ್ತೆ ದಿಲ್ ಖುಷ್ ಅಂತ. ಯಾಕೆಂದ್ರೆ ಇದ್ರಲ್ಲಿ ನಾನು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ರಂಜಿತ್ ಅವರಾಗಿರ್ಬೋದು, ಸ್ಪಂದನ ಸೋಮಣ್ಣ ಅವರಾಗಿರ್ಬೋದು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಹೊಸಬ್ರು ಅಂತೇಳಿ ರಂಜಿತ್ ಅವ್ರು ನಂಗೆ ಎಲ್ಲೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಫ್ರೆಂಡ್ ಇದನ್ನು ರಿಹರ್ಸಲ್ ಮಾಡಿ ಮಾಡಿದ್ವಿ. ಯಾಕೆಂದರೆ ಹೊಸಬ್ರಾಗಿರೋದ್ರಿಂದ ನಾಟಕದ್ದೇನು ನಾವು ತಯಾರಿ ಮಾಡ್ಕೊಂತೀವಿ ಆ ಥರ ತಯಾರಿ ಮಾಡ್ಕೊಂಡು ಕೆಲವೊಂದು ಸೀನ್ಗಳನ್ನ ಒಂದೊಂದೇ ಟೇಕಲ್ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ, ಮಾಡಿದ್ವಿ ಕೂಡ ಅದರಲ್ಲಿ. ಅದಕ್ಕೆ ಡೈರೆಕ್ಟರ್ ಸರಿಗೆ thanks ಹೇಳಬೇಕು. ಯಾಕೆಂದರೆ ನಮ್ಮ ಮನೆಗೆ ಬಂದು ನಾನೊಂದು ನಾಲ್ಕು ಕತೆ ಅಷ್ಟೇ ಕೇಳಿರೋದು, ಅದರಲ್ಲಿ ಮೊದಲನೇ ಕತೆ ಇವ್ರದ್ದೇ, ನಾನು ನಮ್ಮ ಮನೇಲಿ ಕೇಳಿರೋದು. ಯಾಕೆಂದರೆ ಎಲ್ಲ ಬೇರೆ ಅಲ್ಲ ಆಫೀಸಿಗೆ ಹೋಗಿ ಕೇಳ್ತಿದ್ದೆ. ಆ ಕತೆ ಕೇಳಿದಾಗ ತುಂಬ ಖುಷಿ ಪಟ್ಟಿದ್ದೆ. ಅಂದರೆ ಈಗ ಎಷ್ಟು ಖುಷಿಯಾಗಿ ಮಾತಾಡ್ತೀನಿ ಅಷ್ಟೇ ಖುಷಿ ನನ್ನ ಕ್ಯಾರೆಕ್ಟ್ರಲ್ಲೂ ಇದೆ. ಆ ಥರದ್ದೊಂದು ಪಾತ್ರ ನನಗೆ ಅವ್ರು ಕೊಟ್ಟಿದ್ದಕ್ಕೆ thank you sir, thank you so much. ಅವ್ರು ಏನು ಹೇಳಿದ್ದಾರೆ ಅದು ಸ್ಕ್ರೀನಲ್ಲಿ ಬಂದಿದೆ, ನಾವು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ್ವಿ ಕೂಡ. ರಘು ಸರ್ ಆಗಿರ್ಬೋದು, ರಂಗಾಯಣ ರಘು ಸರ್ ಆಗಿರ್ಬೋದು, ಅರುಣಾ ಮೇಡಮ್ಮು, ಮಂಜುನಾಥ್ ಸರು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ನಾವು ಸಕಲೇಶ್ವರದಲ್ಲಿ ಊರಲ್ಲಿ ಶೂಟ್ ಮಾಡ್ಬೇಕಾರಂತೂ ಆ ಲೊಕೇಶನ್ ಅಂತೂ ಅದ್ಭುತವಾಗಿದೆ. ಅಲ್ಲಿರೋ ಸೀನ್ಗಳಂತೂ ಎಕ್ಸ್ಟ್ರಾಡಿನರಿ ಬಂದಿದೆ. ಅದು ತುಂಬ ಖುಷಿ ಆಯ್ತು ಇದ್ರಲ್ಲಿ ನೋಡಿದಾಗ. ದಯವಿಟ್ಟು ಆ, ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಟೀಮ್ಗೆ, ಕಂಟೆಂಟ್ ಸಿನಿಮಾಗಳಿಗೆ, ಹೊಸಬ್ರಿಗೆ ಇರಲಿ ಅಂತ ಕೇಳ್ತಾ, ಮರಿದಲೇ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಮತ್ತೊಮ್ಮೆ ಆ, ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ. ಬನ್ನಿ, ನಿಮ್ಮ ಪ್ರೀತಿ ಪ್ರೋತ್ಸಾಹ ದಿಲ್ ಖುಷ್ ಸಿನಿಮಾ ಮೇಲೆ, ನಮ್ಮ ಕನ್ನಡ ಚಿತ್ರರಂಗದ ಮೇಲೆ ಇರಲಿ ಅಂತ ಎಲ್ಲರಲ್ಲಿ ಕೇಳ್ಕೊತೀನಿ. Thank you, thank you so much.
Actually ಇವತ್ತು ನನ್ನ ಲೈಫಲ್ಲಿ ಒಂದು ವಿಶೇಷವಾದ ದಿನ ಅನ್ಕೋತೀನಿ. ಯಾಕಂದರೆ ಕನ್ನಡ ಚಿತ್ರರಂಗದ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೂರು ದಿಗ್ಗಜರು, ಅದರಲ್ಲೂ ಪವನ್ ಸಾರು, ಸುನೀಲ್ ಸಾರು, ಚೇತನ್ ಸಾರು. ಇಲ್ಲ ಇಲ್ಲ, ಖಂಡಿತ ಗೊತ್ತಾಗ್ತಿದೆ, ನೀವು ಖಂಡಿತ ಆ ಥರ ಸಿನಿಮಾಗಳು ಕೊಡ್ತಾ ಇದ್ದೀರಾ, ನಮ್ಮನ್ನಿಗೂ ಅವಕಾಶ ಕೊಡ್ತಿದ್ದೀರಾ, ನಮ್ಮನ್ನು ಬೆಳೆಸಿ ಇನ್ನಷ್ಟು.
ಸರ್, ಕ್ಯಾಮ್ರಾ ಕ್ಯಾಮ್ರಾ ಕಡೆ ಫೇವರಬಲ್ ಆಗಿ.
ಸೊ ಪವನ್ ಸಾರ್ದು ನಟ ಸಾರ್ವಭೌಮದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ರು. ಅಂದರೆ ನಾನು ಹೇಳ್ತಿರೋದು ಹೊಸ ಪ್ರತಿಭೆನ, ಅಂದರೆ ನಾವೆಲ್ಲ ಹೊಸದಾಗಿ ಬಂದವರು, ನಮಗೊಂದು ಅವಕಾಶ ಕೊಟ್ಟು ಬೆಳೆಸ್ತಾ ಇರೋದಿದೆಯಲ್ಲ, ಅದು ನನ್ನಂಥವ್ರಿಗೆ ತುಂಬ ಖುಷಿ ಕೊಡ್ತಿದೆ. ಅಂದರೆ ಆಲ್ರೆಡಿ ಎಸ್ಟಾಬ್ಲಿಷ್ ಆದಂಥ ಆ್ಯಕ್ಟರ್ಸ್ನ ಹಾಕ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ ಅಲ್ಲ ಅನ್ಕೋತೀನಿ. ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಅವಕಾಶ ಕೊಟ್ಟು ಅವರನ್ನು ಮೇನ್ ಫ್ರೇಮ್ಗೆ ತರುವಂಥದ್ದು ದೊಡ್ಡ ಸಾಹಸ. ಆ ನಿಟ್ಟಿನಲ್ಲಿ ಸುನಿ ಸರ್ ನನಗೆ ಸದಾ ಅವಕಾಶಗಳನ್ನು ಕೊಟ್ಕೊಂಡೇ ಬಂದಿದ್ದಾರೆ. ಒಂಥರ ಆಸ್ಥಾನ ಕಲಾವಿದರ ಥರ ಅವ್ರ ಜೊತೆಗಿದ್ದೀನಿ. ಚೇತನ್ ಸರ್ಗೆ ಸರ್ ರಿಕ್ವೆಸ್ಟ್, ಸ್ಟೇಜ್ ಮೇಲೆ ದಯವಿಟ್ಟು ಒಂದು ಅವಕಾಶ ಕೊಡಿ ಅಂತ ಈ ಮೂಲಕ ಮೆತ್ತಗೆ ಕಾಳಾಗ್ತಾ ಇದ್ದೀನಿ.
ಅದೇ ಎಷ್ಟು ಸಿನಿಮಾ ಆಗಿದೆ ಸರ್ ನಿಮ್ದು?
ನಂದೊಂದು ನೂರಿಪ್ಪತ್ತು ಸಿನಿಮಾ ಆಯ್ತು ಸರ್.
ಯಾರು ಹೊಸಬ್ರು? ನಮ್ದು ಹತ್ತನೇ ಸಿನಿಮಾ ಆಗಿರೋದು. ನಮ್ದು ಹತ್ತು ಸಿನಿಮಾ ಆಗಿದೆ, ಅವ್ರದ್ದು ನೂರ ಇಪ್ಪತ್ತಾಗಿದೆ. ಹೊಸಬ್ರು ಯಾರು ಅಂತ ನೀವು ಡಿಸೈಡ್ ಮಾಡಿ.
ಇಲ್ಲ ಸರ್, ಅದು ಒಂದು ದಿನದ್ದು, ಎರಡು ದಿನದ್ದು, ಅರ್ಧ ದಿನದ್ದು ಎಲ್ಲ ಸೇರಿ. ನಿಜವಾಗ್ಲೂ ಇದೊಂದು ವಿಶೇಷವಾದ ಸಂದರ್ಭ ಅನ್ಕೋತೀನಿ. ಎಲ್ಲರೂ ಬಂದು ಈ ಒಂದು ಪ್ರಮೋದ್ ಜಯ ಅವರ ಈ ಸಿನಿಮಾಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಮೋದ್ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಪರ್ಫೆಕ್ಷನಿಸ್ಟು. ಅಂದರೆ ಪ್ರತಿ ಕೆಲಸನೂ ಕೂಡ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಪ್ರತಿಭೆ. ಅವ್ರ ರೈಟಿಂಗಿಂದ ಹಿಡಿದು ಅಲ್ಲಿ ಎಕ್ಸಿಕ್ಯೂಷನ್ ಇರ್ಬೋದು, ಶೂಟಿಂಗ್ ಸ್ಪಾಟಲ್ಲಿ ಇರ್ಬೋದು, ಕುಶಾಲನಗರದಲ್ಲಿ ಶೂಟ್ ಮಾಡಿದ್ವಿ, ಅಲ್ಲೂ ಕೂಡ ಅಷ್ಟೇ ಯಾವುದೇ ಕಲಾವಿದರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ನೋಡಿಕೊಂಡಂತಹ ಒಂದು ಟೀಮ್ ಇದು. ಅಂದರೆ ಕಲಾವಿದರನ್ನು ಅಷ್ಟು ಚೆನ್ನಾಗಿ ಅಲ್ಲಿ ಅವ್ರಿಗೆ ಊಟ ತಿಂಡಿದ ವ್ಯವಸ್ಥೆ ಇರ್ಬೋದು, ಲಾಡ್ಜಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಅಂದರೆ ಆ ಸೆಟ್ಟಿನ ಅಟ್ಮಾಸ್ಫಿಯರ್ನ ತುಂಬ ಚೆನ್ನಾಗಿಡ್ತಾ ಇದ್ರು. ಹಾಗಾಗಿ ಖುಷಿ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ವಿ ಪ್ರತಿಯೊಬ್ಬರು ಕೂಡ. ರಂಜಿತ್, ಸ್ಪಂದನ ಅವ್ರ ಜೊತೆ ಕೂಡ ಅಷ್ಟೇ ಆ ಒಂದು ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಖುಷಿಯಾಗಿ ಮಾಡಿದಂತಹ ಸಿನಿಮಾ ಅದೇ ದಿಲ್ ಖುಷ್. ಇನ್ನು ಮಾಧ್ಯಮದವರು ನೀವು ಸಪೋರ್ಟ್ ಮಾಡ್ತಾನೇ ಇದ್ದೀರಾ, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ತಾ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. Thank you.
Thank you.
ನನ್ನ ಹೆಸರು Spandana Somanna. First of all, thank you ಮೂರು ಜನಕ್ಕೂ ಬಂದಿದ್ದಕ್ಕೆ. ಸಿನಿಮಾ ಇಷ್ಟಪಡೋಕ್ಕೆ ನಮಗೆ ಸ್ಕ್ರೀನ್ ಮೇಲೆ ತುಂಬ, ಲೈಕ್ ನಾವು ಕಾಲೇಜಲ್ಲಿರುವಾಗ ಓದ್ತಿರುವಾಗ ನಮ್ಮನ್ನ ಸಿನಿಮಾ ಕೊಟ್ಟು ಇನ್ಸ್ಪೈರ್ ಮಾಡಿದ್ದೀರಾ. So thank you so much. ನಿಮ್ಮ ಸಿನಿಮಾಗಳು ನೋಡ್ಕೊಂಡು ಕಲ್ತಿದ್ದೀವಿ, ಇನ್ಸ್ಪೈರ್ ಆಗಿದ್ದೀವಿ, ಎಂಟರ್ಟೈನ್ ಆಗಿದ್ದೀವಿ. So thank you so much. ಇವತ್ತು ನೀವು ಹೊಸಬ್ರು ಸಿನಿಮಾಗೆ ಬಂದು, this is very big moment ನಮಗೆ. ಇದು ದೊಡ್ಡ ಮೂಮೆಂಟ್ ನಮಗೆ. ಇವತ್ತು ಮೂರು ಜನ ಬಂದಿದ್ದು ತುಂಬ ಒಂದು ದೊಡ್ಡ ಸ್ಟ್ರೆಂತ್ ಬಂದಿದೆ, ಒಂದು ದೊಡ್ಡ ಪಾಸಿಟಿವ್ ನೋಟಲ್ಲಿ ಬಂದಿದ್ದಾರೆ. ತುಂಬ ಖುಷಿಯಾಗಿದೆ. Thank you ಮೂರು ಜನಕ್ಕೂ. ಆ, ಹಾಗೆ ಆ, ದಿಲ್ಮಯ ದಿಲ್ಖುಷ್ ಆ, ಕೊಟ್ಟಿದ್ದಕ್ಕೆ ನನಗೆ ಪ್ರಮೋದ್ ಸರ್ಗೆ thank you so much. ಅವರು ನನಗೆ ಸ್ಟೋರಿ ನರೇಟ್ ಮಾಡುವಾಗಲೇ he he was filled with dreams. ಅಷ್ಟು ಕನ್ಸುಗಳಿಟ್ಕೊಂಡು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಅದು ನನಗೆ ಇನ್ಸ್ಪೈರ್ ಮಾಡಿದೆ. Thank you so much sir. ನಮ್ಮ D O P Nivas sir ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Thank you so much. Dilmaya, ಆ, ನೀವೇ ಹೇಳ್ದಂಗೆ ಹೆಸರು ಎಲ್ಲರೂ ದಿಲ್ಮಯನಾ ಏನು ಅತ್- ಅಂತ ಹೇಳ್ತಿದ್ರು. ಇವತ್ತು ಸುನಿ ಸರ್ ಹೇಳಿದ್ದಾರೆ. ಸೊ ಅವಳ ಪಾತ್ರ ಬಂದು she is today's girl, ಇವತ್ತಿನ ಹುಡುಗಿ, ವೆರಿ ಪಾಸಿಟಿವ್ ನೋಟ್ ಇಟ್ಕೊಂಡು ಬದುಕ್ತಿರೋ ಹುಡುಗಿ, ಅಪ್ಪ ಅಂದರೆ ಪ್ರೀತಿ ಇಟ್ಕೊಂಡಿರೋ ಹುಡುಗಿ. ಪ್ರೀತಿ ಆದಾಗ ಆ, ಎಲ್ಲರ ಲೈಫಲ್ಲೂ ಇವಾಗ ಲವ್ ಆಗುತ್ತೆ. ಅಪ್ಪನ ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಮ ಕತೆ. ಸೊ ಬಂದು ಸಿನಿಮಾ ನೋಡಿ, ಆ, ಎಲ್ಲರೂ ಹೇಳ್ತಿರೋ ಹಾಗೆ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಎರಡು ಸಾಂಗಿಗೆ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ. So thank you so much. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. Thank you.
Thank you.
ನಮಸ್ಕಾರ ಮಾಧ್ಯಮ ಮಿತ್ರರಿಗೂ, ನನ್ನ ಸ್ನೇಹಿತರಿಗೂ ಹಾಗೂ ಮುಖ್ಯ ಅತಿಥಿಗಳಾದ Pavan sir, Chetan Chetan sir, Suni sir, ತುಂಬ thanks sir. ನಂಗೆ ಮಾತಾಡೋದೇ ಗೊತ್ತಾಗ್ತಿಲ್ಲ, ನಾನು ಅನ್ಕೊಂಡಿರ್ಲಿಲ್ಲ ಬಂದು ಈ ಥರ ಸಪೋರ್ಟ್ ಮಾಡ್ತೀರಾ ಅಂತ. ತುಂಬ ಖುಷಿ ಆಗ್ತಿದೆ. ನನಗೆ ಸಿನಿಮಾ ಬರೋಕ್ಕೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದು ಸುನಿ ಸರ್. ಸೊ ಸುನಿ ಸರ್ಗೆ ದೊಡ್ಡ ನಮಸ್ಕಾರ. ಸೆಕೆಂಡೇದು ನನ್ನ ಟ್ಯಾಲೆಂಟ್ ನೋಡಿ ಆ, ಗುರುತಿಸಿ ನನ್ನ ಹೀರೋ ಮಾಡಿದ್ದು ನಮ್ಮ ಪ್ರಮೋದ್ ಸರ್ ಅವರು. ಇನ್ನೊಂದು ಸಿನಿಮಾ ಬಗ್ಗೆ ನಾನೇನು ಹೇಳೋದಿಲ್ಲ, ನೀವೇ ನೋಡಿದ್ದೀರಾ. ಸೊ ಸಾಂಗ್ಸು, ಟೀಸರ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ಒಂದಷ್ಟು ಹೊಸ ಪ್ರತಿಭೆಗಳು ನಾವು ಎಲ್ಲ ಸೇರಿ ಮಾಡಿದ್ದೀವಿ. ಸಿನಿಮಾನ ರೀಚ್ ಮಾಡೋಣ, ನೀವು ಸಪೋರ್ಟ್ ಮಾಡಿ, ಇದೇ ಥರ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಒಂದು ಸ್ವಲ್ಪನಾದ್ರೂ ಪಾತ್ರದ ಬಗ್ಗೆ ಒಂಚೂರು ಡೀಟೇಲಿಂಗ್ ಕೊಡಿ.
ಪಾತ್ರದ ಬಗ್ಗೆ ನೀವೇ ನೋಡ್ರಲ್ಲ ಸ್ಕ್ರೀನ್ ಮೇಲೆ, ಟೀಸರಲ್ಲೆಲ್ಲ ಹೇಗಿರುತ್ತೆ. ಒಂದು ಲವಲವಿಕೆಯಾಗಿ ಇರೋ ಹುಡುಗ, ಒಂದು ಪ್ಯಾಂಪರ್ಡ್ ಕಿಡ್, ಒಂದು ಕಾಮನ್ ಲವಲ್ಲಿ ಬಿದ್ದ ಮೇಲೆ ಏನೇನು ಆಗ್ತದೆ, ಸೊ ಪೇರೆಂಟ್ಸ್ ಎಲ್ಲ ಹೇಗೆ ಅವ್ರಿಗೆ ಬ್ಯಾಕಪ್ ಆಗಿ ಹೇಗೆ ಸಪೋರ್ಟ್ ಮಾಡ್ತಾರೆ, ಸೊ ಆ ಥರ ಒಂದು ಪಾತ್ರ ಅಷ್ಟೆ. ನಿಮ್ಮ ಪಾ ಅಕ್- ಸುತ್ತಮುತ್ತ ಇರೋ ಪಾತ್ರನೇ ನಂದು ಕೂಡ, ಎಕ್ಸ್ಟ್ರಾ ಏನಿಲ್ಲ.
ಓಕೆ, ಸ್ಪಂದನ.
ಟೈಟ್ಲಲ್ಲೇ ಒಂದು ಖುಷಿ ಇದೆ. ಆ್ಯಂಡ್ ಈ ವಿಜುವಲ್ಸ್ನ ಮತ್ತು ಟೀಸರ್ ಎಲ್ಲ ನೋಡಿದಾಗ ವಿಜುವಲ್ಸು ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಂದು ಫ್ರೆಶ್ನೆಸ್ ಇದೆ. ಆ್ಯಂಡ್ ಪ್ರಮೋದ್ ಸರ್ ಬೇಸಿಕಲಿ ಒಬ್ಬರು ರೈಟ್ರು, ಲಿರಿಕ್ಸಿಸ್ಟು, ಡೈರೆಕ್ಟರ್ ಆಗಿದ್ದಾರೆ. ಆ್ಯಂಡ್ ಯಾವಾಗಲೂ ಕೂಡ ಒಬ್ಬರು ರೈಟ್ರ್ ಡೈರೆಕ್ಟರ್ ಆದಾಗ ಏನಾದರೂ ಒಂದು ಹೊಸ ವಿಷಯ ತೊಗೊಂಬರ್ತಾರೆ, ಆ ಫ್ರೆಶ್ನೆಸ್ ಇರುತ್ತೆ. ಆ್ಯಂಡ್ ಪ್ರತಿಯೊಂದೂ ಒಂದು ರೀತಿ ಒಂದು ಪ್ಯಾಷನ್ ಇರುತ್ತೆ ಒಳಗಡೆ. ಆ್ಯಂಡ್ ಯಾವಾಗಲೂ ಬರವಣಿಗೆ ಹಿಡಿತ ಚೆನ್ನಾಗಿರುತ್ತೆ ಒಬ್ಬರು ನಿರ್ದೇಶಕರಿಗೆ, ಅಂದರೆ ಲೈಕ್ ರೈಟ್ರ್ ಡೈರೆಕ್ಟರ್ ಆದಾಗ ಅವಷ್ಟು ಕಾಣಿಸ್ತಾ ಇದೆ ವಿಜುವಲ್ಸಲ್ಲಿ. ನನಗೆ ಸುನಿ ಅವ್ರದ್ದೇ ಇನ್ನೊಂದು ವರ್ಷ ನೋಡ್ದಂಗಿತ್ತು ಡೈಲಾಗ್ಸ್ ಎಲ್ಲ. ನಾನು ಪವನ್ ಸರ್ಗೆ ಹೇಳ್ತಾ ಇದ್ದೆ, ಎಷ್ಟು ಸಖತ್ತಾಗಿದೆ ಡೈಲಾಗ್ಸ್ ಅಂತ. ಎಸ್ಪೆಷಲಿ ಆ ಹ್ಯೂಮ ಹ್ಯೂಮರಸ್ ಡೈಲಾಗ್ಸು, ಒಂದು ಕಾಮಿಡಿ ಪಂಚ್ಗಳು ಭಾಳ ಚೆನ್ನಾಗಿದೆ. ಆ್ಯಂಡ್ ಪೇರ್ ಮುದ್ದ ಕಾಣಿಸ್ತಾರೆ ಇಬ್ಬರೂ, ತುಂಬ ಚೆನ್ನಾಗಿ ಕಾಣಿಸ್ತೀರ ಸ್ಕ್ರೀನಲ್ಲಿ. ಆ್ಯಂಡ್ ರಂಜಿತ್ ಮತ್ತು ಸ್ಪಂದನ್ ಅವ್ರಿಗೆ ಒಳ್ಳೇದಾಗಲಿ. ಆ್ಯಂಡ್ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ, ಅದ್ಭುತ ಕಲಾವಿದರುಗಳಿದ್ದಾರೆ, ರಘು ಸರ್, ಧರ್ಮಣ್ಣ ಸರ್ ಎಲ್ಲರೂ ಇದ್ದಾರೆ. ಆ್ಯಂಡ್ ಆಗಲೇ ಪವನ್ ಸರ್ ಹೇಳ್ದಂಗೆ ಇವತ್ತು ಎಷ್ಟೇ ಹೊಸ್ದಾಗಿ ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾನ ಥಿಯೇಟ್ರಿಗೆ ತೊಗೊಬಂದ್ರು ಕೂಡ ಆಡಿಯನ್ಸ್ ಅಂದರೆ ಇವಾಗ ಒಂದು ಟೆನ್ ಇಯರ್ಸಲ್ಲಿ ಇರೋ ಅಂಥ ಡಿಫ್ರೆನ್ಸು, ಯಾಕಂತಂದ್ರೆ ಆವಾಗ ಒಂದು ಒಂದು ಸಿನಿಮಾ ಚೆನ್ನಾಗಿದೆ ಅಂತಂದರೆ ಜನ ಅದನ್ನು ತುಂಬ ಅದ್ಭುತವಾಗಿ ಆರ್ಡಿನರಿ ಓಕೆ ಒಂದು ಒಂದು ಚೆನ್ನಾಗಿದೆ ಅಂತ ಅಂದ್ ಬಂದರೂ ಸಾಕಿತ್ತು ರಿಪೋರ್ಟು, ಅದನ್ನು ಎಕ್ಸ್ಟ್ರಾರ್ಡಿನರಿ ಮಾಡ್ಕೋತಾ ಇದ್ರು ಜನ. ಇವತ್ತು ತುಂಬ ಚೆನ್ನಾಗಿದೆ ಅಂತ ಬಂದ್ರು, ಸಖತ್ತಾಗಿದೆ ಅಂತ ಬಂದ್ರು ಥಿಯೇಟ್ರಿಗೆ ಬರೋ ಆಡಿಯನ್ಸ್ ಸಂಖ್ಯೆ ಎಲ್ಲೋ ಒಂದು ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾ ನೋಡಿ. ಹೌದು, ಎಲ್ಲರಿಗೂ ಮೊಬೈಲ್ ಅನ್ನೋದೊಂದು ಎಂಟರ್ಟೈನ್ಮೆಂಟಾಗಿ ಕನ್ವರ್ಟ್ ಆಗಿದೆ. And O T T, digital media influence, entertainment, ಅದಕ್ಕೆ ಬೇರೆ ಬೇರೆ ಇರೋ ಅಂಥ ಆ್ಯಪ್ಸು ಡಿಸ್ಟ್ರಾಕ್ಟ್ ಮಾಡುತ್ತೆ. ಬಟ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ್ಲೇ ಒಂದು ಚಿಕ್ಕ ಪುಟ್ಟ ಸಿನಿಮಾಗಳಾದರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದ್ರಿಂದ ಖಂಡಿತ ಒಂದು ಹೊಸ ಪ್ರತಿಭೆಗಳಿಗೆ ಮತ್ತು ಆ ಫೀಲ್ ಅದು ಯಾವಾಗಲೂ ಕೂಡ ಒಂದು ಟಿ ವಿ ಅಥವಾ ಎಲ್ಲೋ ಒಂದು ಓ ಟಿ ಟಿನಲ್ಲಿ ನೋಡಿದಾಗ ಸಿಗೋ ಫೀಲ್ಗೂ ಥಿಯೇಟ್ರ್ ಅಟ್ಮಾಸ್ಫಿಯರಲ್ಲಿ ಕೂತ್ಕೊಂಡು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ದಿಲ್ ಖುಷ್ ಇಡೀ ತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತಾ, ಎಲ್ಲ ತಂತ್ರಜ್ಞರಿಗೆ, ಎಲ್ಲ ಕಲಾವಿದರಿಗೂ ಒಳ್ಳೇದಾಗಲಿ ಅಂತ ಹಾರೈಸ್ತಾ, ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಕನ್ನಡ ಚಿತ್ರಗಳನ್ನ ನೋಡಿ ಅಂತ ಕೂಡ ನನ್ನ ಕಡೆಯಿಂದ ನಾನು ಮನವಿ ಮಾಡ್ಕೊತೀನಿ. Thank you, ಧನ್ಯವಾದ.
ಎಲ್ಲ ಪತ್ರಿಕಾ ಮಾಧ್ಯಮ ಹಾಗೂ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು. ಆ, ಮೊದಲಿಗೆ ಇವರಿಬ್ರಿಗೆ thanks ಹೇಳ್ತೀನಿ. ನಮ್ಮ ಹುಡುಗ ಅಂತ ಗೊತ್ತಾಗಿದ ತಕ್ಷಣ ಪ್ರೋಗ್ರಾಮ್ ಬರೋಕೆ ಒಪ್ಕೊಂಡು ಅಂದರು. ಸೊ ತುಂಬ ಧನ್ಯವಾದಗಳು. ಅಂದರೆ ಡೈರೆಕ್ಟ್ರ್ ಗೊತ್ತಿರುತ್ತೆ, ಅಸಿಸ್ಟೆಂಟ್ ಡೈರೆಕ್ಟರ್ ಒಬ್ಬ ಡೈರೆಕ್ಟ್ ಆಗ್ತಾನೆ ಅಂದರೆ ಅದು ಎಂಥ ಕಷ್ಟದ ಇದು ಅಂತ. ಆ, ಅದು ಬಿಟ್ಟು ಹೇಳೋದಾದರೆ ಪ್ರಮೋದ್ ಸಿಂಪಲ್ ಆ್ಯಂಡ್ ಲವ್ ಸ್ಟೋರಿಗೆ ರೋಸ್ ಇಟ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದವನು ಪ್ರಪೋಸ್ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯಿತು. ಅದಾದಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದರೆ, ರಂಜಿತ್ ಹೀರೋ ಏನಿದ್ದಾರೆ, ಇವನು ಕೂಡ ನನಗೆ ಅಸಿಸ್ಟೆಂಟ್ ಡೈರೆಕ್ಟ್ರೆ.
ಚಮಕ್ ಫಿಲಮಲ್ಲಿ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಥರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ, ನನಗೆ ಹೀರೋ ಮೆಟೀರಿಯಲ್ ಇದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ ಆಗಲೇ ಗೊತ್ತಾಗೋದು.
ಹೀರೋ ಹೀರೋ ಮೆಟೀರಿಯಲ್ ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ, ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ಬಿಟ್ಟು ಲಿರಿಸಿಸ್ಟ್ ಬಜಾರಲ್ಲಿ ಒಂದು ಮಸಣ ಸೇರೋಯ್ತು ಅಂತ ಒಂದು ಪ್ಯಾಥೋ ಸಾಂಗ್ ಬರ್ದಿದ್ದ ಪ್ರಮೋದು. ಈ ಈ ಫಿಲಮ್ ಫುಟೇಜಸ್ಸು ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಬಟ್ ನಾವೆಲ್ಲ ಅದೇ ಮಾತಾಡ್ಕೊಂಡು, ನಾವೆಷ್ಟು ಲಕ್ಕಿ ಇದ್ದೋ ಅಂದರೆ ಜನ ನಮ್ಗೆ ಉಗಿಯೋಕ್ಕಾದ್ರೂ ಥಿಯೇಟ್ರಿಗೆ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟ್ರಿಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದಮೇಲೆ ಅಂದ್ಕೊಂಡು ಓ ಟಿ ಟಿ ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ, ಸೊ ನಾವು ಅಂದ್ಕೊಂಡಿದ್ದ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗೋಯ್ತು ಈಗ, ಏ ಓ ಟಿ ಟಿ ನೋಡ್ಕೊಂತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ ಟಿ ವಿ ರೇಟ್ಸು ಮತ್ತು ಓ ಟಿ ಟಿ ರೇಟ್ಸು ಒಂದು ಸರಳ ಪ್ರೇಮಕತೆ. ಬಟ್ ನನಗೆ ಹೇಳಕ್ಕೆ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟ್ರಿಗೆ ಬರಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ ಇನ್ನೂ ಆಗಿಲ್ಲ ನಂದೇನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದೀವಿ. ಸೊ ಈ ರೀತಿ ಆಗ್ಬಿಟ್ಟಿದೆ. ಬಟ್ ಅಫ್ಕೋರ್ಸ್ ಒಂದು ಟ್ರೆಂಡಿಂಗ್ ಹಾಗೆ ಆಗುತ್ತೆ, ಯಾವುದೋ ಒಂದು ಬ್ಯಾಡ್ ಫೇಸಲ್ಲಿ ಇದೀವಿ ಅಷ್ಟೇ, ಮತ್ತೆ ಅದೊಂದು ಸರಿ ಹೋಗಿ ಹೋಗುತ್ತೆ. ಪ್ರತಿಯೊಬ್ಬರು ಸಿನಿಮಾನು ಕನ್ನಡಿಗರು ಬಂದು ನೋಡ್ತಾರೆ ಅಂತ ಅದಕ್ಕೆ ಈಗ ಮೂರು ಮಲಯಾಳಂ ಮೂವಿ ಚೆನ್ನಾಗಿ ಓದ್ತಿದೆ, ಅದಕ್ಕೆ ಉದಾಹರಣೆ ಚೆನ್ನಾಗಿ ಓದಿ ನೋಡ್ತಾರೆ ಅಂತ. ಸೊ ಅದೇ ಎಲ್ಲರೂ ಮಾಧ್ಯಮ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಹೊಸೊಬ್ರನ್ನ ಬಂದು ಪ್ರೋತ್ಸಾಹಿಸಿ. ಅಂದರೆ ಅಫ್ಕೋರ್ಸ್ ನೀವೊಂದಷ್ಟು ವಿಜುವಲ್ಸ್ ನೋಡ್ತೀರಾ, ನೋಡಿದ್ಮೇಲೆ ಸ್ವಲ್ಪ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಥಿಯೇಟ್ರಿಗೆ ಬನ್ನಿ, ಥಿಯೇಟ್ರಿಗೆ ಬಂದು ನೋಡಿ ಪ್ರೋತ್ಸಾಹಿಸಿ. ಇನ್ನು ಇಡೀ ಟೀಮ್ಗೆ ಮತ್ತೆ ಮುದ್ದಾಗಿ ಕಾಣ್ತಾ ಇದ್ದಾರೆ ಇಬ್ಬರು ಆರ್ಟಿಸ್ಟ್ಗಳು, ಮತ್ತು Koppa Raghu sir, Dharmanna, Rangayana Raghu sir, so Shakahari Raghu ಅವರು, ಈಗ ಪ್ರತಿಯೊಬ್ಬರು ಇರೋದ್ರಿಂದ ಸೊ ಹ್ಯೂಜ್ ಆಗಿ ಕಾಣ್ತಿದ್ದಾರೆ ನಮ್ಮ ಎಲ್ಲರೂ. ಸೊ ಬಂದು ನೋಡಿ ಪ್ರೋತ್ಸಾಹಿಸಿ. Thank you.
ಅಲ್ಲ, ಇದೊಂದು ಕ್ವಶನ್ ಆಗ್ಲೇ ಕೇಳಿದೆ, ಮತ್ತೊಂದ್ಸಲ ಸ್ಟೇಜ್ ಮೇಲೆ ಕೇಳ್ಬಿಡ್ತೀನಿ. ಖುಷ್ ಅನ್ನೋದು ನಿಮ್ಮ ಹೀರೋಗಳಿಗೆ ಸಾಕಷ್ಟು ಹೆಸರು ಇಟ್ಟಿದ್ದೀರಾ ಸಾಕಷ್ಟು ಸಿನಿಮಾದಲ್ಲಿ. ನಿಮ್ಮ ಶಿಷ್ಯ ಕೂಡ ಅಂದ್ರೆ ನಿಮ್ ಗರಡಿ ಅವರೇ ಪ್ರಮೋದ್ ಸರ್, ಇಲ್ಲೂ ಖುಷ್ ಅನ್ನೋದೇ ಇಟ್ಟಿದಾರಲ್ಲ, ಏನಾದ್ರೂ ಸೀಕ್ರೆಟ್ ಇದೆ?
In fact ನನಗಿಂತ ಚೆನ್ನಾಗಿ ನನಗಿಂತ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ನಾನು ಸಿನಿಮಾಗೆ ಮಾತ್ರ ಇಟ್ಟಿದ್ದೀನಿ, ಅವನು ಅದನ್ನ ಸಿನಿಮಾ ಹೆಸರನ್ನೇ ಇಟ್ಕೊಂಡಿದ್ದಾನೆ. ಸೊ ಚೆನ್ನಾಗಿ ಕನ್ವರ್ಟ್ ಮಾಡ್ಕೊಂಡಿದ್ದಾನೆ. ಮತ್ತೆ ದಿಲ್ಮಯ ಹೆಸರು ತುಂಬಾ ಖುಷಿಯಾಗಿದೆ, ಅಂದ್ರೆ ಹೃದಯಮಯ ಅಂತ. ಸೊ ನೈಸ್ ನೇಮ್, ಒಳ್ಳೆ ಹೆಸರು ಇಟ್ಟಿದ್ದಾನೆ. ಮತ್ತೆ ಇಬ್ರು ಖುಷಿಯಾಗಿರೋದು, ಸೊ ಹೆಸರಲ್ಲೇ ಹೃದಯ ಖುಷಿಯಾಗೋಂಥದ್ದಿದೆ. ಮತ್ತೆ ಇವನ ಹೆಸರಲ್ಲಿ ಪ್ರಮೋದ್ ಜಯ ಇದೆ. ಸೊ ಎಲ್ಲ ಗ್ರೇಟ್, ಒಳ್ಳೆ ಪಾಸಿಟಿವ್ ಇದೆ. Thank you.
Thank you so much sir. ಅತ್ತನ್ ಮೂರು ಚೇರ್ ತಗೊಬನ್ನಿ. ಸಿನಿಮಾ ಟೀಮಿಂದ ಒಂದು ಚಿಕ್ಕ ಸ್ಮರಣಿಕೆ.